OM VYASA TV ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾ ಯೋಗದ ಸಂಚಿಕೆಯಲ್ಲಿ ಯಾವ ವಿಶೇಷವಾದ ಮುದ್ರೆನ ಹೇಳ್ತಾ ಇದ್ದೀನಪ್ಪ ಅನ್ನೋದಾದರೆ, ಸೊ ಈ ಮುದ್ರೆ ವಿಶೇಷತೆ ಅತ್ಯಧಿಕವಾಗಿದೆ. ಸೊ ಏನಪ್ಪ ಇದರ ವಿಶೇಷತೆ, ಹೇಗಿದು ವರ್ಕ್ ಮಾಡುತ್ತೆ ಅಂದರೆ, ನೋಡಿ, ನಮ್ಮಲ್ಲಿ 24 ಗಂಟೆನೂ ಥಾಟ್ಸ್ ಅನ್ನೋದು ಓಡ್ತಾನೇ ಇರುತ್ತೆ. ನಿದ್ದೆ ಮಾಡಿದಾಗ, ಅದರಲ್ಲೂ ಡೀಪ್ ಸ್ಟೇಜ್ ಆಫ್ ನಿದ್ದೆಗೆ ಹೋದಾಗ ಮಾತ್ರ ಥಾಟ್ಸ್ ಅನ್ನೋದು ಅವಾಯ್ಡ್ ಆಗಿರುತ್ತೆ. ಸೊ ಹೀಗಿರುವಾಗ ನಮ್ಮಲ್ಲಿ ಥಾಟ್ಸ್ಗಳನ್ನ ಕಡಿಮೆ ಮಾಡಬೇಕು. ಸೊ ಹಾಗೆ ಆತಂಕನ ಕಡಿಮೆ ಮಾಡಬೇಕು, ಭಯನ ಕಡಿಮೆ ಮಾಡಬೇಕು, ಸ್ಟ್ರೆಸ್ನ ಕಡಿಮೆ ಮಾಡಬೇಕು. ಸೊ ನಮ್ಮ ಮೈಂಡು ಕಾಮಾಗಿರಬೇಕು, ಸೊ ನಮ್ಮ ಮೈಂಡು ಶಾಂತಿಯಾಗಿರಬೇಕು ಅಂದರೆ ಈ ಮುದ್ರೆ ತುಂಬಾ ಸಹಾಯಕಾರಿಯಾಗಿದೆ. ಸೊ ಹಾಗಾದರೆ ಯಾವುದಪ್ಪ ಆ ಮುದ್ರೆ ಅನ್ನೋದಾದರೆ ಅದನ್ನೇ ಕಾಳೇಶ್ವರ ಮುದ್ರೆ ಅಂತನ್ಬಿಟ್ಟು ನಾವು ಕರಿತೀವಿ. ಸೊ ನೋಡಿ, ದಿನನಿತ್ಯದಲ್ಲಿ ಮನುಷ್ಯನಾದವನು 4000ದವರೆಗೂ ಥಾಟ್ಸ್ ಮಾಡ್ತಾನೆ ಇರ್ತಾನೆ. ಈ ಥಾಟ್ಸ್ ಅನ್ನೋದೇನಾದ್ರು ವೇರಿಯೇಷನ್ಸ್ ಆಗಿ ಹೆಚ್ಚಾಯಿತು ಅಂತಂದರೆ ತಲೆನೋವು ಬರೋದಾಗಿರ್ಬೋದು, ತಲೆ ಭಾರ ಬರೋದಾಗಿರ್ಬಹುದು, ಆತಂಕಕ್ಕೊಳಗಾಗೋದು, ಸ್ಟ್ರೆಸ್ಗೊಳಗಾಗೋದು, ಡಿಪ್ರೆಷನ್ಗೆ ಒಳಗಾಗೋದು, ಇದೆಲ್ಲನೂ ಆಗ್ತಾ ಇರುತ್ತೆ. ಸೊ ಅದೇ ಮನುಷ್ಯನ ಥಾಟ್ಸ್ ಕಡಿಮೆ ಇತ್ತು ಅಂತಂದರೆ ಸೊ ಅವನ ಬಾಡಿಯಲ್ಲಿ ಅದಕ್ಕಿಂತ ಹೆಚ್ಚಾಗಿ ಏನಾಗುತ್ತೆ ಅಂತಂದರೆ ಒಂದು ಕಾಮ್ನೆಸ್ ಆಗಿ ಶಾಂತಿ ಅನ್ನೋದು ಅಲ್ಲಿ ಬರ್ತಾ ಹೋಗುತ್ತೆ. ಸೊ ಯಾರಿಗೆ ಥಾಟ್ಸ್ ಅನ್ನೋದು ಕಡಿಮೆ ಇರುತ್ತೋ ಸೊ ಅವರ ಮೈಂಡ್ನ ಯೋಗಿಯ ಮೈಂಡ್ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಸೊ ಅದರಲ್ಲೂ ಪ್ರೆಸೆಂಟಲ್ಲಿ ಯಾರ ಮೈಂಡ್ ಇದ್ದೇ ಇರುತ್ತೋ ಅವರ ಮೈಂಡು ಯೋಗಿಯ ಮೈಂಡ್ ಅಂತ ಫಸ್ಟ್ ಆ ಮೈಂಡನ್ನು ನಾವು ಕರೀತಾ ಹೋಗ್ತೀವಿ. ಸೊ ಇದನ್ನು ಭಗವದ್ಗೀತೆಯಲ್ಲೂ ಕೃಷ್ಣ ಹೇಳಿದ್ದಾನೆ, ಸಮತ್ವಂ ಯೋಗ ಮುಚ್ಯತೆ ಅರ್ಜುನ ಅಂತನ್ಬಿಟ್ಟು. ಅಂದರೆ ಯಾರ ಮೈಂಡು ಎಲ್ಲವನ್ನೂ ಸಮತ್ವದಲ್ಲಿ ನೋಡೋದು, ಯಾರು ಪ್ರೆಸೆಂಟಲ್ಲಿ ಮೈಂಡ್ ಇರುತ್ತೋ ಅವನೇ ಯೋಗಿ ಅಂತನ್ಬಿಟ್ಟು. ಅದೇ ಇವತ್ತಿನ ದಿನ ನಮ್ಮ ಮೈಂಡ್ ಯಾರ್ದೂ ಹಾಗಿಲ್ಲ. ಇಲ್ಲ ಫ್ಯೂಚರ್ ಯೋಚನೆ ಮಾಡ್ತಾ ಇರ್ತೀವಿ, ಇಲ್ಲ ಪಾಸ್ಟಲ್ಲಿ ನಡೆದಿರೋದನ್ನ ಯೋಚನೆ ಮಾಡ್ತಿದ್ವಿ. ಒಂದು ವೇಳೆ ಪ್ರೆಸೆಂಟಲ್ಲಿ ಇದ್ರೂ ಏನೋ ಆತಂಕದ್ದು, ಏನೋ ಒತ್ತಡದ್ದು, ಯಾರ್ದೋ ಮನೆ ಚಿಂತೆಗಳು, ಯಾರ್ದೋ ಚಿಂತೆಗಳು ನಾವು ತಲೆಯಲ್ಲಿ ಹಾಕೊಂಡು ನಮ್ಮ ಮೈಂಡನ್ನು ಬ್ಯುಸಿ ಮಾಡ್ಕೊಂಡೇ ಇರ್ತೀವಿ. ಸೊ ಆದರೆ ನಮ್ಮ ಮೈಂಡ್ಗೆ ಯಾವುದೇ ಥಾಟ್ಸ್ ಇಲ್ದಿರೋಂಥ ಸ್ಥಿತಿ ಇದೆಯಲ್ಲ, ಸೊ ಅದರಲ್ಲಿ ಪ್ರಾಣಶಕ್ತಿ ಅನ್ನೋದು ಹೆಚ್ಚು ಜಾಗೃತಿ ಆಗಿರುತ್ತೆ. ಸೊ ಹಾಗೆ ಅಂತಹ ಒಂದು ಸ್ಥಿತಿನ ಒಂದು ಯೋಗಿಕ್ ಎನರ್ಜೆಟಿಕ್ ಮೈಂಡ್ ಸ್ಟೇಜ್ ಅಂತ ಅಂದ್ಬಿಟ್ಟು ನಾವು ಕರಿಬಹುದಾಗಿದೆ. ಸೊ ಈ ಕಾಳೇಶ್ವರ ಮುದ್ರೆಯಿಂದ ಏನಪ್ಪ ಯೂಸು ಅಂತಂದರೆ, ನಮ್ಮಲ್ಲಿ ಬರ್ತಾ ಇದೆಯಲ್ಲ 24 ಗಂಟೆ ಥಾಟ್ಸ್ಗಳು, ಸೊ ಅದನ್ನು ಕಡಿಮೆ ಮಾಡೋದ್ರಲ್ಲಿ ಈ ಒಂದು ಕಾಳೇಶ್ವರ ಮುದ್ರೆ ಅನ್ನೋದು ಅತ್ಯಧಿಕವಾಗಿ ಸಹಾಯಕಾರಿಯಾಗಿದೆ ಅಂತನ್ಬಿಟ್ಟು ನಾವು ಹೇಳ್ಬೋದಾಗಿದೆ. ಹಾಗಾದರೆ ಈ ಮುದ್ರೆನ ಹೇಗಪ್ಪ ಮಾಡೋದು ಅನ್ನೋದಾದರೆ, ನೋಡಿ, ಇದೊಂದು ವಿಶೇಷವಾದ ಮುದ್ರೆ. ಸೊ ನಿಮ್ಮಲ್ಲಿ ಬೇಡವಾದ ಥಾಟ್ಸು, ಚಿಂತನೆಗಳು ಬಂದಾಗ ಈ ಮುದ್ರೆನ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಸೊ ನಿಮ್ಮ ಈ ಒಂದು ಎರಡು ಕೈಗಳನ್ನು ಯೂಸ್ ಮಾಡುವಂತಹ ಒಂದು ಮುದ್ರೆ ಆಗಿದೆ. ಸೊ ಈ ಮುದ್ರೆಯನ್ನು ಏನು ಮಾಡಬೇಕು ಅಂತಂದರೆ, ಮೊದಲಿಗೆ ಯಾವ ರೀತಿ ಮಾಡಬೇಕು ಅಂದರೆ, ನಿಮ್ಮ ಈ ಒಂದು ಮಧ್ಯದ ಬೆರಳು ಏನಿದೆ, ಆಕಾಶ ತತ್ವದ ಬೆರಳು, ಅದನ್ನು ಈ ರೀತಿಯಾಗಿ ಜಾಯಿಂಟ್ ಮಾಡಬೇಕು. ನಂತರ ಇನ್ನೆಲ್ಲ ಬೆರಳುಗಳೇನಿದೆ ಇದನ್ನು ಅರ್ಧ ರೀತಿಯಲ್ಲಿ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸೊ ಈ ರೀತಿಯಾಗಿ ಇರಿಸ್ಬೇಕಾಗುತ್ತೆ.
ಇನ್ನು ನಿಮ್ಮ ಹೆಬ್ಬೆರಳು ಏನಿದೆ ಅದು ಈ ರೀತಿಯಾಗಿ ಬರಬೇಕಾಗುತ್ತೆ. ನೋಡಿ, ಇದನ್ನ ಕಾಳೇಶ್ವರ ಮುದ್ರೆ ಅಂತಂದ್ಬಿಟ್ಟು ಕರಿತೀವಿ. ಒಂದು ಸತಿ ನೋಡ್ಕೊಳ್ಳಿ, ಮತ್ತೆ ಇನ್ನೊಂದು ಸತಿ ಮಾಡ್ತೀನಿ. ಮಧ್ಯದ ಬೆರಳು ಎರಡನ್ನು ಈ ರೀತಿಯಾಗಿ ಜಾಯಿಂಟ್ ಮಾಡಬೇಕು. ನಿಮ್ಮ ಉಳಿದಂತಹ ಎಲ್ಲ ಬೆರಳುಗಳೇನಿದೆ, ತೋರು ಬೆರಳು, ಉಂಗುರದ ಬೆರಳು, ಕಿರು ಬೆರಳು, ಅದು ಈ ರೀತಿಯಾಗಿ ಅರ್ಧ ಮಡಚಿ ಅದು ಈ ರೀತಿಯಾಗಿ ಕೂಡಿರಬೇಕು. ನಂತರ ಈ ಹೆಬ್ಬೆರಳೇನಿದೆ ಈ ಎರಡು ಈ ರೀತಿಯಾಗಿ ಜಾಯಿಂಟ್ ಆಗಿರಬೇಕು. ನೋಡಿ, ಇದನ್ನ ಕಾಳೇಶ್ವರ ಮುದ್ರೆ ಅಂತನ್ಬಿಟ್ಟು ಕರಿತೀವಿ. ಈ ಮುದ್ರೆಯ ಉಪಯೋಗಗಳು ಮೈಂಡ್ ಕಾಮ್ ಆಗಿರುತ್ತೆ, ಶಾಂತಿಯುಕ್ತವಾಗಿರುತ್ತೆ, ಬೇಡವಾದ ಥಾಟ್ಸ್ಗಳು ಬರಲ್ಲ, ಆಂಗ್ಸೈಟಿ, ಆತಂಕ, ಕೋಪ ಮತ್ತು ಭಯ ಇದನ್ನೆಲ್ಲ ಕಡಿಮೆ ಮಾಡುತ್ತೆ. ಇನ್ನರ್ ಪೀಸ್ನ ಕೊಡೋದಕ್ಕೆ ಈ ಒಂದು ಕಾಳೇಶ್ವರ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಅಂತಂದರೆ ಕೆಲವೊಂದು ಆತಂಕಕಾರಿಯಾದ ಸೂಚನೆಗಳಾಗಿರ್ಬೋದು, ಆತಂಕಕಾರಿಯಾದಂತಹ ಭಯಗಳಾಗಿರಬಹುದು, ಬೇಡವಾದ ಚಿಂತನೆಗಳಾಗಿರ್ಬೋದು, ನಿಮ್ಮ ಬಗ್ಗೆ ಅಲ್ದಿಲ್ದಿರ ಯಾರ್ಯಾರ್ದೋ ಟಿವಿಯಲ್ಲಿ ತೋರಿಸುವಂಥ ನ್ಯೂಸ್ಗಳ ಬಗ್ಗೆನೇ ಅರ್ಧ ನಾವು ಯೋಚನೆ ಮಾಡ್ತಾ ಇರ್ತೀವಿ, ಬೇರೆಯವ್ರ ಜೀವನದ ಬಗ್ಗೆನೇ ಅರ್ಧ ಯೋಚನೆ ಮಾಡ್ತಿರ್ತೀವಿ. ಅದೆಲ್ಲ ನಮಗೆ ನೆಸೆಸಿಟಿ ಇಲ್ಲ. ಆ ಥಾಟ್ಸ್ ಎಲ್ಲ ತೊಗೊಳೋದ್ರಿಂದ ನಮ್ಮ ದೇಹಕ್ಕೆ ಒಂದು ರೀತಿಯಾದ ಒಂದು ಅನಾನುಕೂಲಗಳು ಆಗೋದ್ರಿಂದ, ಸೊ ಈ ಒಂದು ಕಾಳೇಶ್ವರ ಮುದ್ರೆನ ಮಾಡೋದ್ರಿಂದ ಬೇಡವಾದ ಥಾಟ್ಸ್ ಅವಾಯ್ಡ್ ಆಗುತ್ತೆ. ನಮ್ಮ ಜೀವನಕ್ಕೆ ಎಷ್ಟು ಸಹಾಯಕಾರಿಯಾಗೋ ಅಷ್ಟು ಥಾಟ್ಸ್ಗಳು ಬರುತ್ತೆ. ಹಾಗೆ ಥಾಟ್ಸ್ ಒಂದು ಫೋರ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ನಾವು ಶಾಂತಿಯಾಗಿರ್ಬೋದು ಅಂತ ಈ ಒಂದು ಕಾಳೇಶ್ವರ ಮುದ್ರೆಯಿಂದ ಇದೆಲ್ಲ ಯೂಸ್ ಇದೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಕಾಳೇಶ್ವರ ಮುದ್ರೆನ ಪ್ರಾಕ್ಟೀಸ್ ಮಾಡಿ ಮೈಂಡ್ನ ಕಾಮಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆ ಮುಗಿಸ್ತಿದ್ದೇನೆ. ಧನ್ಯವಾದಗಳು.